ಎತ್ಕೊಂಡು ಹೋಗ್ರಿ ಇಲ್ಲಿಂದ, ಎತ್ಕೊಂಡು ಹೋಗ್ತೀರಾ ಇಲ್ಲ ಏನು ನಿಮಗೆ ಅಂತ ಅಂದ್ಬಿಟ್ಟು ಗೂಂಡಾಗಳನ್ನ ಕರೆಸಿ ಧಮಕಿ ಹಾಕುವಂಥ ಕೆಲಸ ಮಾಡಿದ್ದಾರೆ. ಈ ಹಾಸ್ಪಿಟ್ಲಿಗೆ ತರೋ ಅಂತ ಕೆಲಸ ಮಾಡಬೇಡಿ, ಯಾಕಂದರೆ ಪ್ರಾಣಗಳು ಕಳ್ಕೊತೀರಾ.
ನಮ್ಮ ಮನೆಯಲ್ಲಿ ಐತೆ, ಯಾರಪ್ಪ ಮಗುನ ತಂದು ಕೊಡೋರು?
ವಾನ್ ರಾಶಿ ಆಂಜನಪ್ಪ ಅನ್ನೋರ ಮಗ, 1 ವರ್ಷದ ಮಗು, ಒಂದು 4 ದಿನದಿಂದ ಈ ವಂಶೋದಯ ಹಾಸ್ಪಿಟ್ಲಿಗೆ ಅಡ್ಮಿಟ್ ಮಾಡಿದ್ದಾರೆ. ನಿನ್ನೆ 2 ಗಂಟೆಯಲ್ಲಿ ಮಗು ಚೆನ್ನಾಗೇ ಇತ್ತು, ಚೆನ್ನಾಗಿದೆ ಅಂತ ಹೇಳಿ ಒಂದು 6 ಗಂಟೆಗೆ ತಣ್ಣಗಾಗ್ತಾ ಇದ್ದಂಗೆ ತಾಯಿ, ಆ ತಾಯಿ ಕೂಡ ನರ್ಸು, ಮಗು ಒಂದು ದೇಹ ತಣ್ಣಗಾಗ್ತಾಯಿದೆ ನೋಡಿ ಅಂತಂದರೆ, ನೀವೇ ಡಾಕ್ಟ್ರು ನಾನು ಡಾಕ್ಟ್ರು, ನಮಗೆ ಗೊತ್ತು, ನೀವು ಹೋಗ್ರಿ ಅಂತ ಅಂದ್ಬಿಟ್ಟು ಒಂದು ನಿರ್ಲಕ್ಷ್ಯದಿಂದ ಬೇಜವಾಬ್ದಾರಿಯಿಂದ ಇವ್ರನ್ನ ಗದರಿಸೋಂಥ ಕೆಲಸ ಮಾಡಿದ್ದಾರೆ. ಆಮೇಲೆ ಮಗು ಒಂದು 8 ಗಂಟೆಗೆ ತೀರೋಗಿದೆ. ತೀರೋದ್ಮೇಲೆ ಏನೊಂದು ಆಸ್ಪತ್ರೆ ಸಿಬ್ಬಂದಿ, ನಿಮ್ಮ ಮಗು ಒಂದೇ ಅಲ್ಲ, ನಮಗೆ ನೋಡೋದಕ್ಕೆ ಕೆಲಸ ಡಾಕ್ಟ್ರಿಗೆ ಇನ್ನೂ ಹಲವಾರು ಮಕ್ಕಳಿದೆ, ಎತ್ಕೊಂಡು ಹೋಗ್ರಿ ಇಲ್ಲಿಂದ, ಎತ್ಕೊಂಡು ಹೋಗ್ತೀರಾ ಇಲ್ಲ ಏನು ನಿಮಗೆ ಅಂತ ಅಂದ್ಬಿಟ್ಟು ಗೂಂಡಾಗಳನ್ನ ಕರೆಸಿ ಧಮಕಿ ಹಾಕುವಂಥ ಕೆಲಸ ಮಾಡಿದ್ದಾರೆ. ನಾನು ಹೇಳೋದು ಒಂದೇ, ಪ್ರಾಣ ಹೋಗಿದೆ, ಮತ್ತೆ ಪ್ರಾಣ ಬರಲ್ಲ, ಇವ್ರಿಗೆ ನ್ಯಾಯ ಸಿಗುವಂಥ ಕೆಲಸ ಮಾಡಬೇಕು. ಆಮೇಲೆ ಕೋಲಾರ ಜನತೆಯಲ್ಲಿ ವಿನಂತಿ ಮಾಡ್ತೀನಿ, ದಯವಿಟ್ಟು ಯಾರು ಅಷ್ಟೇ ತಮ್ಮ ಒಂದು ಮಕ್ಕಳನ್ನ, ತಮ್ಮ ಒಂದು ಸಿಬ್ಬಂದಿನ ಈ ಹಾಸ್ಪಿಟ್ಲಿಗೆ ತರೋ ಅಂಥ ಕೆಲಸ ಮಾಡಬೇಡಿ. ಯಾಕಂದರೆ ಪ್ರಾಣಗಳು ಕಳ್ಕೊತೀರಾ, ಆ ನೋವಲ್ಲಿ ನೀವು ಬಿದ್ದು ಹೇಳಬೇಕಾಗ್ತದೆ. ಅದಕ್ಕೆ ಮುಂಚೆ ನೀವು ಎಚ್ಚರ ವಹಿಸಿ ದಯವಿಟ್ಟು ಯಾರು ಅಷ್ಟೇ ಈ ಆಸ್ಪತ್ರೆಗೆ ಕರ್ತರೋ ಅಂಥ ಕೆಲಸ ಮಾಡಬೇಡಿ. ಯಾಕಂದರೆ ಪ್ರಾಣಗಳನ್ನ ಇದಕ್ಕೆ ಮುಂಚೆ ಬಾಪ ಇಲ್ಲೇ 2 ತಿಂಗಳ ಹಿಂದೆ ಇವರು ಮಗು ಒಂದು ಕಳ್ಕೊಂಡಿದೆ, ಅವತ್ತು ಅಷ್ಟೇ ಇದೇ ರೀತಿ ವರ್ತನೆ, ಗೂಂಡಾಗಳನ್ನ ಕರೆಸಿ ಇಲ್ಲಿಂದ ಎತ್ಕೊಂಡೋಗಿ ಮಗು ಬೇಗ ಎತ್ಕೊಂಡೋಗು ಅಂತ ಅಂದ್ಬಿಟ್ಟು. ಆದ್ದರಿಂದ ದಯವಿಟ್ಟು ಕೋಲಾರ ಜನತೆಯಲ್ಲಿ ವಿನಂತಿ ಮಾಡ್ತೀನಿ, ಇನ್ಮೇಲೆ ಈ ಒಂದು ಆಸ್ಪತ್ರೆಗೆ ಕರ್ತರೋ ಅಂಥ ಕೆಲಸ ಮಾಡಬೇಡಿ. ಮತ್ತು DHO ಅವರು ಕೂಡಲೇ ಈ ಆಸ್ಪತ್ರೆ ಒಂದು ಪರವಾನಗಿಯನ್ನು ರದ್ದು ಮಾಡಬೇಕು. ಇವ್ರ ಮೇಲೆ, ಮ್ಯಾನೇಜ್ಮೆಂಟ್ ಅವ್ರ ಮೇಲೆ ಏನು ಗೂಂಡಾಗಳನ್ನ ಇಟ್ಕೊಂಡು ಕೆಲಸ ಮಾಡ್ತಾ ಇರ್ತಕ್ಕಂಥ ಮ್ಯಾನೇಜ್ಮೆಂಟ್ ಮೇಲೆ FIR ಆಗಬೇಕು, ಇವರನ್ನು ಕೂಡಲೇ ಅರೆಸ್ಟ್ ಮಾಡಬೇಕು. ಅಲ್ಲಿವರೆಗೂ ನಾವು ಈ ಒಂದು ಹೋರಾಟನ ಬಿಡಲ್ಲ, ಇಲ್ಲೇ ಒಂದು ಕುತ್ಕೊಂಡೆ ಒಂದು ಹೋರಾಟನ ಹಮ್ಮಿಕೊಳ್ತೀವಿ.